ಅಯ್ಯೋ ಅಯ್ಯೋ, ಮನಿ ಕಿಲಿ ಹಾಕ್ತಾ ಎಲ್ಲಿ ಹಾಳಾಗಿ ಹೋಳಕಿ. ಒಟ್ಟ ಎಟ್ಟ ಹೇರು ಒಟ್ಟ ಈಕಿ ಮನಿ ಕದ ಹಾಕ್ಲಾರ್ದ ಹರಿಯಾಡಕ್ ಹೋಗ್ಬಿಡ್ತಾ. ಮಾಡ್ತಾನ ತಡೀಕಿ, ಒಂದಿಟ ಬುದ್ಧಿ ಕಲಸಾಕ ಬೇಕೀಕಿ. ಏ ರೇಖವ ರೇಖವ, ಎಲ್ಲಿ ಹಾಳಾಗಿ ಹೋದೆ? ಮನಿ ಕದ ಬಿಟ್ಕಾರ ಹೋಗ್ಬಿಡುದು ಒಟ್ಟ. ಮನ್ಯಾಗ ನಾಯಿ ನರಿ ಹೊಕ್ಕೋತಾವ ಅನ್ನೋದದು ಏನು ಗೊತ್ತಾಗೋದಿಲ್ಲ ಒಟ್ಟ. ಬಾಗ್ಲ ಒಂದ್ ಹಾರ ಹೊಡ್ಕೊಂಡ ಕುಂತ ಬಿಟ್ರ ಆತ ಒಟ್ಟ, ಏನೇನು ಮಾಡ್ದಂಗ ದಗದ. ಇನ್ನ ಖರೀದರ ಕ್ಯಾತದ ಇಲ್ಲ ನಿನಗ, ಬಾ ಹೊರಗ. ಅಯ್ಯೋ, ಬೆಳಿಗ್ಗೆ ಬೆಳಗ್ಗೆ ಏನಪ್ಪ, ಯಾರಿದು ನಾಯಿಗತೆ ಒದರ್ತಾ ಇರೋದು? ಅಯ್ಯೋ ಅತ್ತೆ, ನೀವ? ಹ್ಞೂ, ನಾನೇ ಕಣೆ. ಏನಿದು ಹತ್ತು ಗಂಟೆವರೆಗೂ ಬಿದ್ಕೊಂಡಿದ್ದಿ ಅಲ್ಲಿ? ಇನ್ನೇನು ಬಾಳೆ ಮಾಡಿ ಹುಟ್ಟೆ ನಿಂದ? ಯಾರ ಅತ್ತಿ ಮನೆ ಸುಸ್ತಾರ ಹತ್ತು ಗಂಟೆವರೆಗೂ ಮಕ್ಕೊಂದಿದ್ದನ ಎಲ್ಲಾರ ಕಂಡಿ ಎನ್ನಿ? ಹಾ, ಏನ ಯವ್ವ ನನ್ನ ತಾಯಿ, ಇಟ್ಟೊತ್ತನ ಮಕ್ಕೊಂದ್ರ ಲಕ್ಷ್ಮಿ ಹೆಂಗೆ ಬರ್ಬೇಕು ನಮ್ಮ ಮನೆಗೆ? ಬರ್ತಾ ಅನ್ನೋದು ಅದಕ್ಕೆ ನಿನ್ನಂತಕ್ಕಿರೋದ್ರಿಂದ ನಮ್ಮ ಮನೆಗೆ ಬರ್ತಾನ ಬರಾಕತ್ತೈತಿ. ಹೋಗ್ಲಿ, ನನ್ನ ಮಗ ಎಲ್ಲೋದ? ಅವ್ರು ಅವಾಗಲೇ ಎಂಟು ಗಂಟೆಗೆ ಎದ್ದು ಆಫೀಸಿಗೆ ಹೋದ್ರು. ಇನ್ನು ಬರೋ ಸಾಯಂಕಾಲನೇ ಆಗೋದು, ನಿಮಗೆ ಸಾಯಂಕಾಲನೇ ಸಿಗೋದು. ಅವ್ನು ಊಟಕ್ಕದು ಏನಾರ ಮಾಡಿಕೊಟ್ಟೋ ಇಲ್ಲ, ಹಂಗ ಬಿದ್ಕೊಂಡ ಬಿಟ್ಟಿದ್ದು. ಅವ್ನು ಹೋಗುವಾಗನು ನಿನ್ನಂತ ಹಾಕಿದ್ರ ನನ್ನ ಮಗ ಕೂಳ್ ಕಂಡಂಗ ಆತ್ಬಿಡು, ಉಪವಾಸ ಇಟ್ಟಿದ್ದೆ ಅವನು. ನಾನೇನ್ ಮಾಡ್ಕೊಡೋದು, ಅವನೇ ಮಾಡ್ಕೊಂಡ್ ಹೋದ ತಿನ್ಬಿಟ್ಟು ಕಟ್ಕೊಂಡು. ಹಾ, ಅವ ಮಾಡ್ಕೊಂಡ್ ಹೋದ. ಜಗಕ್ಕದು ನೀರದು ಕಾಯಿಸ್ಕೊಟ್ಟು ಇಲ್ಲೋ ಅವಂಗ, ಚಾರ ಮಾಡಿಕೊಟ್ಟಿಲ್ಲೋ ಅದನ್ನಾರ. ಹಾ, ನಾ ಯಾಕೆ ನೀರು ಇಟ್ಕೊಡ್ದವ? ಅವ ಇಟ್ಕೊಂಡ ಜಳಕ ಮಾಡಿ ಹೋಗಿದಾನ. ಎಲ್ಲ ಅವ ಮಾಡ್ಕೊಂಡು ಹೋಗೋದಂತಂದ್ರ ಬ್ಯಾಸ ಬರಲ್ಲ ಅವಂಗ? ಅಲ್ಲಿ ಕೆಲಸನೂ ಮಾಡೋದು ಮತ್ತು ಮನ್ಯಾಗೂ ತನ್ ತಾನ ಮಾಡ್ಕೊಂಡು ಹೋಗೋದು. ಬ್ಯಾಸರ ಬರ್ತದಂತ ಹೇಳ್ಕಾರ ನಾನು ಒಬ್ಬ ಕೆಲ್ಸದಾಗಿನ ಇಟ್ಕೊಂಡು ಅಂತಾನೆ, ಆದ್ರ ಅವ ಬ್ಯಾಡಂದ. ನಾನೇನ್ ಮಾಡ್ಲಿ ಅದಕ್ಕ? ನೀ ನನಗೆ ಹೇಳ್ದಲ್ಲ, ನಿನ್ ಮಗ ಹೇಳ್ಕೊ ಅದನ್ನ. ಹಾ, ಕೆಲಸದಾಕಿನ ಇಟ್ಕೋಬೇಕಂತ ಇದ್ರ ನಿನ್ನೆ ಕಟ್ಕೋಬೇಕಿತ್ತ ಅವನ. ಕಟ್ಕೋ ಬದ್ಲಿ ಕೆಲಸದಾಕಿನ ಇಟ್ಕೋತಿದ್ದ. ಬಾಳೆ ಅಂತಂದ್ರ ಹಿಂಗ್ ಮಾಡ್ರೆ ನಡೆದಿಲ್ಲ ನನ್ನ ತಾಯಿ. ಬಾಳೆ ಅಂತಂದ್ರ ಎತ್ತಿನ ಗಾಡಿ ಇದ್ದಂಗ, ಒಂದ್ ಎತ್ತ ನಡ್ಕೊಂತ ಹೊಂಟ್ರ ಒಂದ್ ಎತ್ತ ಮಕ್ಕೊಂದಿತ್ತಂದ್ರ ಆ ಚಕಡಿ ಮುಂದೆ ಹೋಗುದಿಲ್ಲ. ಒಂದಿಟ ಯೋಚನೆ ಮಾಡಿ ನೀನು. ನಮ್ಮ ಬಾಳೆ ಚಲೋ ನಡ್ಯಾಕತ್ತೈತಿ, ನೀವು ಬಂದ್ ನಡಕ್ ಕಡ್ಡಿ ಅಲ್ಲಾಡ್ಸಕ್ ಹೋಗ್ಬೇಡ್ರಿ, ಮೂಗ್ ತುರ್ಸಕ್ಕೂ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಇದ್ದು ಬಿಡ್ರಿ ಅಷ್ಟೇ. ನಮ್ಮ ಪಾಡಿಗೆ ನಾ ಚಲೋ ಅದು. ಏನ ಚಿಪ್ಪಾಡೆ, ನಿನಗ ಚಲೋದ್ ಹೇಳಕತ್ರ ಮೂಗ್ ತುರ್ಸ್ಬೇಡ ಅಂತ ಹೇಳ್ತಿ? ಏನ್ ಒಟ್ಟ ರೀತಿ ನಡ್ತಿ ಅನ್ನೋದು ಏನು ಗೊತ್ತೇ ಇಲ್ಲ ಬಿಡ್ ನಿನಗ. ನನಗ ರೀತಿ ನಡ್ತಿ ಗೊತ್ತಿಲ್ಲ ಅಂತಿ? ಹಾ, ನಿನಗೆ ಎಟ್ಟ ರೀತಿ ನಡ್ತಿ ಗೊತ್ತೈತೆ ಅನ್ನೋದು ನನಗೆ ಗೊತ್ತೈತೆ. ಊರು ಚಿಪ್ಪಾಡಿ, ದೊಡ್ಡ ಚಿಪ್ಪಾಡಿ ನೀ, ಊರಾಗ ಇಲ್ದಿರ ಚಿಪ್ಪಾಡೆಲ್ಲ ನೀನ. ಏನೇ ನನಗೆ ಚಿಪ್ಪಾಡಂತಿ? ಇಟ್ಟು ಮಾತಾಡುವಟ್ಟು ಬೆಳೆದು ಬಿಟ್ಟಿನಿ. ಹಾ, ಒಂದ್ ನಾಲ್ಕು ದಿನ ಇಲ್ಲ ಅಂತಂದ್ರ ನಾಲಿಗೆ ಉದ್ದ ಹೋಗಿ ಬಿಡ್ತೈತ್ ನೋಡ ಅದು ಒಟ್ಟ.
ಅತ್ತವ, ನೀ ಸುಮ್ ಸುಮ್ಮನೆ ನಾನು ಬೇಯಕ್ ಹೋಗ್ಬೇಡ. ಅಟ್ಟ ಎಟ್ಟಿರ್ತೀವೋ ಅಟ್ಟ ಇದು ಬಿಡ್ನಿ ಹೋಗ. ಮಾತಿಗೆ ಮಾತು ಬಳಸ್ಬೇಡ. ಎದುರು ಉತ್ತರ ಕೊಡೋದು ಬಿಟ್ಟು ಕಾರ ತಲೆ ಸಿಡ್ಯಾತತಿ. ಒಂದು ಕಪ್ ಕಾಫಿ ಮಾಡ್ಕೊಂಬರೋ. ಅಲ್ಲಿಂದ್ರ ಇಲ್ಲಿ ಬಂದು ಸುಸ್ತಾಗಿತ್ತು ನಾನು. ಅಲ್ಲ, ನೀವು ಮಾಡಿದ್ರೆ ಹಾಲು ಉಕ್ಕಲ್ಲ ಅನ್ನತ್ತ, ಸಕ್ಕರೆ ಕರಗಲ್ಲ ಅನ್ನತ್ತ, ಅಥವಾ ಕಾಫಿ ಪುಡಿ ಬರೆಯಲ್ಲ ಅನ್ನತ್ತ. ನೀವೇ ಮಾಡ್ಕೊಂಡು ಹೋಗಿ ಕುಡಿ ಹೋಗಿ. ನನ್ಗೇನು ಹೇಳ್ತಾರೆ ಮಾಡ್ಕೊಡು ಅಂತ ಹೇಳ್ಕಾರ. ಇದನ್ನೆಲ್ಲ ನಿಮ್ಮ ಮಗನ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ. ನನ್ನ ಹತ್ರ ಬರಕ್ಕೂ ಹೋಗಬೇಡಿ ಮಾಡ್ಕೊಡು ಅಂತ ಹೇಳ್ಕಾರ. ಹಾಂ, ಸಾಕು ನಿಲ್ಸೆ. ಅಬ್ಬಬ್ಬಬ್ಬಾ, ಏನೇ ಬಾಯಿ ನಿಂದು! ನಿನ್ನ ಬಾಯಿ ಕಟ್ಟಿಗೆದಾಗಿರಿಟ್ಲಾಗ ಸೀಳ್ ಹೊಕ್ಕಿತ್ತದ. ಅದ ಚರ್ಮದಂತ ಹೇಕಾರ ಓದತ್ತದ. ನಮ್ಮ ಮನೆ ಕೆಳಗಿನ ಮನೆ ಶಾಂತಕ್ಕ ಅವಾಗ ಹೇ ಹುಡುಗಿ ಬ್ಯಾಡ, ಜ ಬಜಾರ್ ಇದ್ದಂಗೆ ಅದಾಳು ಕಿನ್ನ, ನಮ್ಮ ಹುಡುಗ ನೋಡ್ರೆ ಸಾಧದ ಪ್ರಾಣಿ ಐತಿ, ಅಂಥದಕ್ಕೆ ಇಂಥಕಿನ ಗಂಟು ಹಾಕೋದು ಬ್ಯಾಡ ಅಂತ ನಾನೇ ಕೇಳಲಿಲ್ಲ. ನಿನ್ನಂಥ ಮಂಡ್ ಹೆಣ್ಣನ್ನ ಗಂಟು ಮಾಡ್ಕೊಂಡ್ ಬಂದು ನನ್ನ ಮಗ್ಗ. ಈಗ ನನಗೆ ಬುದ್ಧಿ ಕಲ್ಸಾತಿ ಚಿಪ್ಪಾಡಿ ಅವ್ರು ಚಿಪ್ಪಾಡಿ. ನನ್ನ ಫ್ರೆಂಡ್ ಕೂಡ ಅವಾಗಲೇ ಹೇಳಿದ್ಲು, ಅತ್ತೆ ನಿಮ್ಮ ಅತ್ತೆ ನೋಡಿದ್ರೆ ಬಜಾರಿ ಥರ ಇದ್ದಾಳೆ, ಅಂಥವಳ ಮಗಳನ್ನ ಮದುವೆ ಆಗಬೇಡ, ಹುಡುಗ ನೋಡ್ರೆ ಸುಮಾರಾಗಿದ್ದಾನೆ, ಆದ್ರೆ ಅಂತಾಕಿನ ಅತ್ತಿನ ಕಟ್ಕೊಂಡ ಹೆಂಗೆ ಬಾಳೆ ಮಾಡ್ತೀನಿ ನೋಡಂತ ಹೇಳ್ಕ. ಆದ್ರೆ ನಾನು ಆಕೆ ಮಾತು ಕೇಳ್ದೆ ನಿಮ್ಮ ಮಗನ ಮದುವೆ ಆದನು. ನೋಡಿ ನೋಡಿ ಹೆಂಗೆ ಹೊಂಟ ಐತಿ. ಅಂತಾಕಿನ ಗಂಟು ಹಾಕೊಂಬಂದು ನನ್ನ ಮಗ್ಗ. ಪಿಸಾಚಿ ಅವ್ರು ಪಿಸಾಚಿ. ದಿನ ಎಲ್ಲಿತ್ತು ಇಂಥ ಸಸ್ಯಾರಿರೋದ್ರಿಂದ ಆಗು ಮಳೆ ಆಗ್ತಿಲ್ಲ, ಬರೋ ಮಳೆ ಬರ್ತಿಲ್ಲ. ಕಾಲ ಕೆಟ್ಟ ಹೋತು. ನಮ್ಮ ಕಾಲದಾಗ ಅತ್ತಿ ನೋಡ್ರೆ ಗಡ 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 ನಡುಗ್ತಿದ್ದು, ಈಗೂ ಅದಾವು. ಅತ್ತಿ ನೋಡಿ ನಡುಗುದಲ್ಲ, ಇವನ್ನ ನೋಡಿ ಅತ್ತಿಗಳ ನಡುಗುದಾಗತ್ತೈತಿ. ಇಂಥ ಸಸ್ಯಾರ ಗಂಟು ಬಿದ್ದಾವ.